Kudur ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್. ಮರೂರು ಸಮೀಪದ ಮುತ್ತುಸಾಗರದಲ್ಲಿ ಅರಣ್ಯ ಇಲಾಖೆ ಇಟ್ಟಿದ್ದ ಬೋನ್ಗೆ ಬಿದ್ದ ಚಿರತೆ. ಕುದೂರು ಸಮೀಪದ ಬೀಚನಹಳ್ಳಿಯಲ್ಲಿ ರೈತನ ಬೆಳೆಗೆ ಮುಳುವಾಯಿತು ಟಿಸಿ. ಬೆಳೆ ಉಳಿವಿಗಾಗಿ ಜನರೇಟರ್ ತರಿಸಿ ಬೆಳೆಗೆ ನೀರು ಸಿಂಪಡಿಸಿದ ಬೀಚನಹಳ್ಳಿ ರೈತ. ವಾರ್ತೆಗಳ ವಿವರ. ಮಾಗಡಿ ತಾಲೂಕು ಮರೂರು ಸಮೀಪದ ಮುತ್ತುಸಾಗರದಲ್ಲಿ ಅರಣ್ಯ ಇಲಾಖೆ ಇಟ್ಟಿದ್ದ ಬೋನ್ ಕುದೂರ್ ನ್ಯೂಸ್ಗೆ ಮಾಹಿತಿ ನೀಡಿದರು. ಇತ್ತ ಬೆಳೆ ಉಳಿವಿಗಾಗಿ ಬಾಡಿಗೆ ಜನರೇಟರ್ ತರಿಸಿ ಬೆಳೆಗೆ ಹನಿ ನೀರಾವರಿ ಮೂಲಕ ನೀರು ಸಿಂಪಡಿಸಲಾಗುತ್ತಿದೆ. ತುರ್ತಾಗಿ ಟಿಸಿ ಅಳವಡಿಕೆ ಮಾಡಿಕೊಡಬೇಕು ಎಂದು ಅರುಣ್ ಕುಮಾರ್ ತಿಳಿಸಿದರು. ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಸಹ ಸಂಕಷ್ಟದಲ್ಲಿರುವ ರೈತನ ಸಮಸ್ಯೆಗೆ ಕುದೂರು ಹೋಬಳಿಯಾದ್ಯಂತ ಇರುವ ರೈತ ಸಂಘಟನೆಗಳು ಧ್ವನಿ ಎತ್ತದೇ ಇರುವುದು ಮಾತ್ರ ದುರಂತವೇ ಸರಿ.